ಕನಿಷ್ಠ 1 ಕಿಲೋಮೀಟರ್ ವ್ಯಾಪ್ತಿ ಇದೆಯಲ್ಲ, 1 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಈ ವೇಶ್ಯಾವಾಟಿಕೆ ಅಡ್ಡೆ ಇವತ್ತು ಮೈಸೂರು ನಗರದಲ್ಲಿ ಕಾಣಿಸುತ್ತೆ. ಅಲ್ಲಿ ಗಂಡಸರು ಬೀದಿ ನಾಯಿಗಳ ರೀತಿಯಲ್ಲಿ ಕ್ಯೂ ನಿಂತಿರೋದು. ಒಂದು ಮನೆಗೆ 10 ನಿಮಿಷಕ್ಕೊಬ್ಬ ಬರ್ತಾನೆ, 10 ನಿಮಿಷಕ್ಕೊಬ್ಬ ಬರ್ತಾನೆ. ಏನಿದು ಅಂತ ಒಂದು ಕುತೂಹಲ ಆದರೂ ಪಕ್ಕದ ಮನೆಯವನಿಗೆ ಇರಬೇಕಾಗಿತ್ತು. 3,000, 5,000, ರಾತ್ರಿಯೆಲ್ಲ ಉಳ್ಕೊಂಡ್ರೆ 9-10 ಸಾವಿರ, ಅದರಲ್ಲಿ ಆಕೆಗೆ 300, 500 ಕೊಟ್ಟರೆ ಜಾಸ್ತಿ. ಮೈಸೂರು ನಗರ ಬೆಳೀತಾ ಇದೆ. ಇಲ್ಲಿ ಮಕ್ಕಳಿಗೆ ಒಂದು ಯೋಗ್ಯವಾದಂಥ ವಾತಾವರಣ ಇಲ್ಲ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸಮೀಕ್ಷೆಯೊಂದರ ಪ್ರಕಾರ ಇಡೀ ಭಾರತದಲ್ಲಿ ಕರ್ನಾಟಕ ಅತ್ಯಂತ ಹೆಚ್ಚು ಬೆಲೆಹಣ್ಣುಗಳನ್ನು ಹೊಂದಿರುವಂಥ ರಾಜ್ಯ, ಅಂದರೆ ಈ ಲೈಂಗಿಕ ಕಾರ್ಯಕರ್ತರನ್ನು ಹೊಂದಿರುವಂಥ ರಾಜ್ಯ ಅಂತ ಹೇಳುವಂತಹ ಒಂದು ಕಹಿ ಸತ್ಯ ಹೊರಗೆ ಬಂದಿದೆ. ಇದು ನಾವು ಸಂಭ್ರಮಿಸಬೇಕಾದಂಥ ವಿಚಾರ ಅಲ್ಲ. ಅಂದರೆ ನಮ್ಮ ಪ್ರಕಾರ ಕಳೆದ ಒಂದು 35 ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ ಈ ದೌರ್ಜನ್ಯದ ವಿರುದ್ಧ, ವೇಶ್ಯಾವಾಟಿಕೆ ವಿರುದ್ಧ. ನಮ್ಮ ಪ್ರಕಾರ, ನಮ್ಮ ಅನುಭವದಲ್ಲಿ ಹೇಳೋದಾದರೆ, ಕನಿಷ್ಠ 1 ಕಿಲೋಮೀಟರ್ ವ್ಯಾಪ್ತಿ ಇದೆಯಲ್ಲ, 1 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಈ ವೇಶ್ಯಾವಾಟಿಕೆ ಅಡ್ಡೆ ಇವತ್ತು ಮೈಸೂರು ನಗರದಲ್ಲಿ ಕಾಣಿಸುತ್ತೆ. ಮೈಸೂರು ನಗರ ಮಾತ್ರ ಅಲ್ಲ, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಮಾತ್ರ ಅಲ್ಲ, ಹೋಬಳಿ ಲೆವೆಲ್ನಲ್ಲೂ ಕೂಡ ಈ ಒಂದು ಪಿಡುಗು ನಮ್ಮ ರಾಜ್ಯವನ್ನು ಕಾಡ್ತಾ ಇದೆ. ಇದು ಆರೋಗ್ಯಕರವಾದಂಥ ಲಕ್ಷಣ ಅಲ್ಲ. ಇಲ್ಲಿ ಇದನ್ನು ಹೀಗೆ ನಾವು ಬಿಡ್ತಾ ಹೋದರೆ ಇದು ಒಂದು ಸಂದರ್ಭದಲ್ಲಿ ಲೈಂಗಿಕ ಪ್ರವಾಸಿ ಕೇಂದ್ರವಾಗಿ ಮಾರ್ಪಾಡಾಗೋದರಲ್ಲಿ ಸಂಶಯನೇ ಇಲ್ಲ. ಮೈಸೂರು ನಗರದ ಹೊರವಲಯದಲ್ಲಿ, ಅಂದರೆ ದಾಸನಕೊಪ್ಪಲು ವ್ಯಾಪ್ತಿಯೊಳಗಡೆ ಒಂದು ಮನೆಯನ್ನು ಬಾಡಿಗೆಗೆ ತಗೊಂಡು ಅಲ್ಲಿ ಒಂದಿಷ್ಟು ಜನ ಹೆಣ್ಣುಮಕ್ಕಳನ್ನ ಇಟ್ಕೊಂಡು, ಅದರಲ್ಲೂ ಕೂಡ ಈ ಹಿಂದೆ ಒಂದು ವಾರದಿಂದ ನಾವು ಈ ಒಂದು ಅಬ್ಸರ್ವೇಷನ್ನ ಮಾಡ್ತಾ ಇದ್ದಂಥದ್ದು. 5-6 ಜನ ಹೆಣ್ಣುಮಕ್ಕಳು ಇಟ್ಕೊಂಡು ಅವರಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಾ ಆನ್ಲೈನ್ ಮೂಲಕ ವಿಟಪುರುಷರನ್ನು ಕರೆಸ್ಕೊಂಡು ಆನ್ಲೈನ್ ಮೂಲಕ ಹಣಕಾಸನ್ನು ಪೀಕಿಸ್ಕೊಳ್ತಾ ತನಗಿರುವಂತಹ ಒಂದು ಇಲಾಖೆಯೊಡೆ ಜೊತೆಯಲ್ಲಿರುವಂಥ ಒಂದು ಸಂಬಂಧಗಳನ್ನು ಕೂಡ ಉಪಯೋಗಿಸ್ಕೊಳ್ತಾ ಈ ಶಿಕ್ಷೆಯಿಂದ ನುಣುಚ್ಕೊಳ್ತಿದ್ದಂಥ ಒಬ್ಬ ವ್ಯಕ್ತಿ. ಈತನ ಮೇಲೆ ಈಗಾಗಲೇ ಒಂದೆರಡು ಪ್ರಕರಣಗಳು ಕೂಡ ಇದ್ದಾವೆ. ಆದರೂ ಕೂಡ ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತ ಹೇಳುವ ಹಾಗೆ ಇವರು ಏಕಕಾಲದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಇಂಥ ದಂಧೆಯನ್ನು ಒಂದು ದೊಡ್ಡ ವಹಿವಾಟು ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಇವತ್ತಿನ SP ಯಾರಿದ್ದಾರೆ ಅವರನ್ನು ನಾವು ಹೋಗಿ ರಿಕ್ವೆಸ್ಟ್ ಮಾಡಲಾಗಿ ಒಂದು ಸ್ಪೆಷಲ್ ಸ್ಕ್ವಾಡನ್ನು ಕೂಡ ಅವರು ನಮ್ಮ ಜೊತೆಯಲ್ಲಿ ಬಿಟ್ಟಿದ್ದರು.
ಜೊತೆ ಜೊತೆಯಾಗಿ ಕೆಲಸಗಳನ್ನ ಮಾಡ್ತಾ ಪೊಲೀಸ್ ಇಲಾಖೆ ಒಡನಾಡಿಯ ಒಂದು ಜಂಟಿ ಕಾರ್ಯಾಚರಣೆಯಿಂದ ಈ ದಾಸನಕೊಪ್ಪಲು ಮನೆ ಮೇಲೆ ಕಾನೂನುಬದ್ಧ ಒಂದು ದಾಳಿಯನ್ನು ಮಾಡಿದಾಗ ಅಲ್ಲಿಯ ಲಕ್ಷಣ ಹೇಗಿತ್ತು ಅಂತಂದರೆ, ಅದು ಒಂದು ಸಾರ್ವಜನಿಕ ಶೌಚಾಲಯಕ್ಕಿಂತಲೂ ಹತಾಹತವಾದ ಸ್ಥಿತಿ ಆ ಮನೆ. ಅಲ್ಲಿ ಗಂಡಸರು ಬೀದಿ ನಾಯಿಗಳ ರೀತಿಯಲ್ಲಿ ಕ್ಯೂ ನಿಂತಿರುವಂಥದ್ದು. ನಾನು ಯಾವುದೇ ಅತಿಶಯೋಕ್ತಿಯ ಮಾತನ್ನು ಹೇಳ್ತಿಲ್ಲ. ಹೇಗೆ ಜನ ಬರ್ತಾಯಿದ್ರು ಅಂತಂದರೆ, ಒಂದು ಮಗು ಒಬ್ಬ ಹೊರಗಡೆ ಬರ್ತಿದ್ದಾಗೇ ಇನ್ನೊಬ್ಬ ಹೋಗುವಂಥದ್ದು ಇದೆಯಲ್ಲ. ನಾನು ವೈಯಕ್ತಿಕವಾಗಿ ಅಲ್ಲಿದ್ದಂತಹ ಹೆಣ್ಣುಮಕ್ಕಳ ಸ್ಥಿತಿಯನ್ನು ಯೋಚನೆ ಮಾಡ್ತಿದ್ದೆ. ಇದು ಮನುಷ್ಯರಿಂದ ಸಾಧ್ಯವಾ? ಈ ರೀತಿಯಾಗಿ ಒಂದು ದಿವಸಕ್ಕೆ 15, 20, 25 ಜನ ಗಂಡಸರನ್ನು ಸಂತೈಸುವಂಥ ಕಾರ್ಯ ಒಬ್ಬ ಹೆಣ್ಣುಮಗುಗೆ ಸಾಧ್ಯನಾ ಇದು? ಇದನ್ನು ಯಾರು ಏನೇನು ಕರೀತಾರೋ, ಲೈಂಗಿಕ ಕಾರ್ಯಕರ್ತೆ ಅಂತಾದರೂ ಕರೀಲಿ, ವೇಶ್ಯಾವಾಟಿಕೆಯಲ್ಲಿರುವಂಥ ಹೆಣ್ಮಕ್ಳನ್ನು ಕರೀಲಿ, ಆದರೆ ದೇಹ ಮನಸ್ಸು ಒಂದೇ. ಹೇಗೆ ಸಾಧ್ಯ? ಬರುವಂತಹ ವ್ಯಕ್ತಿ ಕುಡ್ಕೊಂಡು ಬಂದಿದ್ದಾನೆ, ಗಾಂಜಾ ಹೇಳ್ಕೊಂಡು ಬರ್ತಾನೆ, ಇನ್ನು ವಯಸ್ಸಾದವನು ಬರ್ತಾನೆ, ತೊನ್ನಿಡ್ದವನು ಬರ್ತಾನೆ, ಇನ್ಯಾವುದೋ ರೋಗ ಇದ್ದರೂ ಇತ್ತು ಅಂತ ಒಂದು ಸಂಶಯ. ಎಷ್ಟು ಯುವಕರು ಇಲ್ಲಿಗೆ ಬರ್ತಾ ಇದ್ದಾರೆ, ಯಾವನು ಯಾವ್ದ್ಯಾವುದು ಪಕ್ಷದ ಕಾರ್ಯಕರ್ತ ಅಂತ ಅಂದ್ಕೊಳ್ತಾನೆ, ಲೀಡರು ಅಂದ್ಕೊಳ್ತಾ ಇದ್ದಾನೆ. ನನ್ಗೆ ಅವ್ರು ಗೊತ್ತು, ಇವ್ರು ಗೊತ್ತು, ಆ ಇನ್ಸ್ಪೆಕ್ಟ್ರ್ ಗೊತ್ತು, ಇವ್ರು ಗೊತ್ತು, ಇನ್ಫ್ಲುಯೆನ್ಸನ್ನು ಉಪಯೋಗಿಸೋಕ್ಕೆ ಟ್ರೈ ಮಾಡ್ತಾರೆ. ಅಂಥದ್ರಲ್ಲಿ ನೆನ್ನೆ ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅವರ ತಂಡ, ಅಂದರೆ SP Vishnuvardhan ಅವರ ಮಾರ್ಗದರ್ಶನದಲ್ಲಿ ಬಂದಂಥವರು, ಅವರು ಬಂದ ಮೇಲೆ ಅಲ್ಲಿ ಜೈಪುರ ಪೊಲೀಸ್ ಠಾಣೆಯ ಏನು ಶೆಟ್ರು, ಇನ್ಸ್ಪೆಕ್ಟರ್ ಶೆಟ್ರು ಕೂಡ ಅವರ ತಂಡದವರು ಬಂದರು. ಆಮೇಲೆ ನಮ್ಮ HTU ತಂಡದವರು ಕೂಡ ಬಂದರು. ಏನಿಲ್ಲ ಅಂತಂದರೂ ಒಂದು 10, 15, 20 ಜನ ವಿಟ ಪುರುಷರಲ್ಲಿ ಒಂದಿಷ್ಟು 10 ಜನ ಓಡೇ ಹೊರ್ಟೋದ್ರು. ಇನ್ನೊಬ್ಬ ಬಿದ್ದು ಸಾಯ್ತಿದ್ದ. ಇಂಥ ಸ್ಥಿತಿಗೆ ಯಾಕೆ ಬರಬೇಕು ಇವರು? ಮನೆಯಲ್ಲಿ ಮರ್ಯಾದೆಗೆ ಹಂಚ್ಕೊಳ್ಳೋರಾದರೆ ಇಂಥದ್ದೊಂದು ನಡೀತದೆ ಅಂತ ಯಾಕೆ ಇವರು ಮೊದಲೇ ತಿಳ್ಕೊಳ್ಳೋದಿಲ್ಲ? ಇದೊಂದು ಕ್ರೈಮ್, ಇದು ಅನೈತಿಕವಾದಂತಹ ಒಂದು ವ್ಯವಹಾರ. ಇಲ್ಲಿ ಬರ್ಕೂಡ್ದು ಅಂತ ಹೇಳುವಂಥದ್ದು ಆ ಒಬ್ಬ ನಾಯಕನಿಗೆ ಗೊತ್ತಿರೋದಿಲ್ವ? ಇಂಥ ಒಂದು ಪರಿಸ್ಥಿತಿ, ಸತ್ತೇ ಹೋಗ್ತಿದ್ದ ಅವನು. ಅವನ ಓಡಿದ ರೀತಿಯಲ್ಲಿ ಮೋರಿಗೆ ಬಿದ್ದು ಓಡೋದಿದೆಯಲ್ಲ, ಸತ್ತೇ ಹೋಗ್ತಿದ್ದ. ಹಾಗಾಗಿ ಅಲ್ಲಿ ಅವತ್ತಿನ ದಿನ 2 ಜನ ಹೆಣ್ಮಕ್ಳು, 3 ಜನ ಇದ್ದರು. ಆದರೆ ಅದೆಲ್ಲ ದೊಡ್ಡದ ವಿಚಾರ. 3 ಜನ ಇದ್ದರೋ ಒಬ್ಬರು ಇದ್ದರು, crime is a crime. ಅಲ್ಲಿ ಜನಗಳಿಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರಲ್ಲ, ಅದು ವಿಸ್ಮಯ. ಯಾಕೆ ಅಂತಂದರೆ ಒಂದು ಮನೆಗೆ 10 ನಿಮಿಷಕ್ಕೊಬ್ಬ ಬರ್ತಾನೆ, 10 ನಿಮಿಷಕ್ಕೊಬ್ಬ ಬರ್ತಾನೆ, ಏನಿದು ಅಂತ ಒಂದು ಕುತೂಹಲ ಆದರೂ ಪಕ್ಕದ ಮನೆಯವನಿಗೆ ಇರಬೇಕಾಗಿತ್ತು. ಆ ಮನೆಗೆ ಚಾಮುಂಡೇಶ್ವರಿ ಏಜೆನ್ಸಿ ಅಂತ ಒಂದು ಬೋರ್ಡ್ ಹಾಕ್ಕೊಂಬಿಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಒಂದು ಸ್ಟ್ರಾಟಜಿಗಳನ್ನ ಮಾಡ್ತಾರೆ. ಬಹುಶಃ ಈ Chamundeshwari agency all type of plywoods available ಅಂತ ಹಾಕ್ಕೊಂಡಿದ್ದಾರೆ. ಅದು ಯಾವ ಗೂಢಾರ್ಥದಲ್ಲಿ ಆ ಬೋರ್ಡನ್ನ ಹಾಕಿದಾರೋ ಅವನಿಗೆ ಗೊತ್ತು. ಅಂದರೆ ಹೆಣ್ಣುಮಕ್ಕಳನ್ನು ಯಾವ್ಯಾವುದೋ ಹೆಸರಿನಲ್ಲಿ ಅವರು ಸಂಬೋಧಿಸ್ತಾರೆ, ಯಾವುದಾದ್ರು ಹೆಸರಿಡ್ತಾರೆ. ಮೊದಲು ಒಬ್ಬ ರಾಜ್ಯ ಮಟ್ಟದಲ್ಲಿ ಹಿಡ್ಕೊಂಡು ಬಂದಿದ್ವಲ್ಲ ಒಬ್ಬ ಸ್ಯಾಂಟ್ರೋ ಅನ್ನುವಂಥವನ್ನ, ಅವನು ಕಾರ್ಗಳಿಗೆ ಹೋಲಿಸ್ತಾ ಇದ್ದ, ಜಾಗ್ವಾರ್ ಅಂತಿದ್ದ, ಮತ್ತೊಂದು ಅಂತಿದ್ದ, ಇನ್ಯಾವುದೋ ಒಂದು ಅಂತಿದ್ದ. ಅದೇ ರೀತಿಯಾಗಿ ಇವರು ಪ್ಲೈವುಡ್ ಅನ್ಬೋದು, ಮತ್ತೊಂದಾಗ್ಬೋದು. ಇದೆಲ್ಲ ಅಸಹ್ಯಕರವಾದಂಥ ಸ್ಥಿತಿ. ಮತ್ತು ಹೆಣ್ಣು ಮಕ್ಕಳಿಗೆ ಉಸಿರು ಕಟ್ಟುವಂಥ ಸ್ಥಿತಿಯನ್ನು ಇವರು ಹಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇವರು ಯಾರ್ದೋ ಪಾಡು, ಯಾರ್ದೋ ಹೊಟ್ಟೆ, ಇದು ಹೊಟ್ಟೆ ಪಾಡು ಅಂತ ಕೆಲವರು ಅಂದ್ಕೊಳ್ತಾರೆ, ಸುಲಭವಾಗಿ ವ್ಯಾಖ್ಯಾನಿಸ್ಲಿಕ್ಕೆ ನೋಡ್ತಾರೆ, ಅದಾಗಲ್ಲ. ಇವನು ತಲೆ ಹಿಡುಕರು, ಪಿಂಪುಗಳು, ರೂವಾರಿಗಳಿದ್ದಾರಲ್ಲ, ಅವ್ರ ಹೊಟ್ಟೆ ಬೆಳೆಸ್ಕೊಳ್ಳೋಕ್ಕೆ ಈ ಹೆಣ್ಣು ಮಕ್ಕಳು ಪಡಬಾರ್ದು ಪಾಡುಗಳನ್ನ ಪಡ್ತಾ ಇರ್ತಾರೆ. 3,000, 5,000, ರಾತ್ರಿಯೆಲ್ಲ ಉಳ್ಕೊಂಡ್ರೆ 9-10 ಸಾವಿರ, ಅದರಲ್ಲಿ ಆಕೆಗೆ 300, 500 ಕೊಟ್ಟರೆ ಜಾಸ್ತಿ. ಬಾಕಿ ಉಳಿದಿದ್ದೆಲ್ಲವನ್ನು ಹಣವನ್ನು ಇವ್ರು ಹಾಕ್ಕೊಂಡು ಇವರು ಇದ್ದಕ್ಕಿದ್ದಾಗೇ ಶ್ರೀಮಂತರಾಗ್ತಾರೆ, ಇದ್ದಕ್ಕಿದ್ದಂಗೆ ಕೋಟ್ಯಾಧಿಪತಿಗಳಾಗ್ತಾರೆ, ಇನ್ನೆಲ್ಲೋ ಸೈಟ್ ವ್ಯವಹಾರದಲ್ಲಿ ತೊಡಗಿಸ್ಕೊಳ್ತಾರೆ, ಇನ್ನೆಲ್ಲೋ ಯಾವುದೋ ಸರ್ಕಾರವನ್ನು ಮುಳುಗಿಸಿ ಇನ್ನೊಂದು ಸರ್ಕಾರವನ್ನು ತರುವ ಮಟ್ಟಕ್ಕೆ ಬೆಳೀತಾರೆ ಅಂತಂದರೆ ಈ ವೇಶ್ಯಾವಾಟಿಕೆಯ ಒಂದು ಸ್ವರೂಪನ ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ದಾಖಲೆಗಳಿರೋದ್ರಿಂದ ನಾನು ಇದನ್ನು ಬಿಚ್ಚಿ ಹೇಳ್ತಾ ಇದ್ದೇನೆ. ಇವರು ಮೊನ್ನೆ ಹುಬ್ಬಳ್ಳಿಯಲ್ಲಿ ಒಂದು ರೇಡ್ ಮಾಡಿದಾಗ ಆತ ಕನಿಷ್ಠ 75 ಕೋಟಿ ರೂಪಾಯಿ ಬೆಲೆ ಬಾಳುವನು, ಅವನು ಪಿಕ್ಚರ್ಗೆ ಬರ್ತಾ ಇಲ್ಲ. ಆತನ ಪರವಾಗಿ ಅಲ್ಲಿದ್ದವರೇ ನಾನು ನಡೆಸ್ತಾ ಇದ್ದಿದ್ದು ನಾನೇ ಅದರ ಓನರ್ ಅಂತ ಅವ್ರು ಕ್ಲೇಮ್ ಮಾಡ್ಕೊಳ್ತಾರೆ. ಅಂದರೆ ನನ್ನ ಮಾಲೀಕನನ್ನು ಹಿಡಿದುಕೊಟ್ರೆ ನಮ್ಮನ್ನ ಯಾರು ಬಚಾವ್ ಮಾಡ್ತಾರೆ ಅಂತ ಹೇಳುವಂಥದ್ದಕ್ಕೆ ಅವರು ಕಟ್ಬಿದ್ದಿರ್ತಾರೆ, ಅಥವಾ ಅವನಿಗೆ ಟ್ರೈನಿಂಗು ಅದೇ ಥರ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇದು ಸಣ್ಣ ಪ್ರಮಾಣ ಆದರೂ ಕೂಡ ಇಲ್ಲಿ ಮಂಜು ಅಂತ ಹೇಳುವಂಥವ್ನು ನಡೆಸ್ತಾ ಇದ್ದಂಥದ್ದು, ಆತನ ಹೆಸರನ್ನು ಅಲ್ಲಿದ್ದಂಥ ಹೆಣ್ಣುಮಕ್ಕಳು ಒಬ್ಬರು ಹೇಳೋದೇ ಇಲ್ಲ, ನಾನೇ ಇದರ ಓನರ್ ಸರ್ ಅಂತ ಹೇಳ್ತಾರೆ. ಆ ಇಡೀ ಅಪರಾಧವನ್ನು ತನ್ನ ಮೇಲೆ ಹೇಳ್ಕೊಂಬಿಡ್ತಾರೆ. ಇಂತಹ ಒಂದು ಸ್ಥಿತಿಯಲ್ಲಿ ನಮ್ಮ ಮೈಸೂರು ನಗರ ಬೆಳೀತಾ ಇದೆ. ಇಲ್ಲಿ ಮಕ್ಕಳಿಗೆ ಒಂದು ಯೋಗ್ಯವಾದಂಥ ವಾತಾವರಣ ಇಲ್ಲ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಕಂಡು ಬರುವ ಸತ್ಯಗಳು ಸುತ್ತಮುತ್ತ ಆ ಮನೆಯ ಆ ದಂಧೆ ನಡೆಸುವ ಮನೆಯ ಸುತ್ತ ಒಂದು ಶಾಲೆ ಖಂಡಿತ ಇರುತ್ತೆ, ಒಂದು ಕಾಲೇಜು ಒಂದು ಖಂಡಿತ ಇರುತ್ತೆ. ಅಥವಾ ಕೆಲವು ಕಡೆ ರೈಡ್ ಮಾಡಿದ ಸ್ಥಳದಲ್ಲಿ ಆ ಬ್ರಾತಲ್ ಮೇಲೇ ಹೆಣ್ಣುಮಕ್ಕಳಿಗೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇರ್ತಾರೆ. ಆತಂಕ ಆಗುತ್ತೆ, ಭಯ ಆಗುತ್ತೆ. ಅಷ್ಟು ಜನ ಹೆಣ್ಣು ಮಕ್ಕಳಲ್ಲಿ ಯಾವುದೋ ಒಂದು ಮಗು ಅಂತ ಒಂದು ವೀಕ್ ಪಾಯಿಂಟಲ್ಲಿ ಸಿಕ್ಕಾಕೊಂಡ್ಬಿಡ್ತು ಅಂತಂದರೆ ಆ ಮಗುವಿನ ತಂದೆ ತಾಯಿಗೆ ಉತ್ತರ ಕೊಡೋರು ಯಾರು, ಆ ಮಗುವಿನ ದುಸ್ಥಿತಿಗೆ ಕಾರಣ ಯಾರು? ಇದೆಲ್ಲವನ್ನು ಕೂಡ ನಾವು ಒಂದು ಬ್ರಾಡರ್ ಪರ್ಸ್ಪೆಕ್ಟಿವಲ್ಲಿ ಒಂದು.
ಇವ್ರಿಗೆ ಯಾಕೆ ಇದೆಲ್ಲ ಉಸುಬರಿ, ಅವ್ರ ಮೈ ಅವ್ರಕ್ಕು ಇವೆಲ್ಲ ಮಾತಾಡುವ ಮಾತ. ಹಾಗಾದರೆ ಇದನ್ನು ನೀವು ಮಾಡ್ತೀರಾ ಅನ್ನುವಂಥದ್ದು ನಾವು ಮಾನಸಿಕವಾಗಿ ಕೇಳ್ಕೋಬೇಕು. ಯಾರು ವಿಕೃತನಿರ್ತಾನೋ ಅವನು ಮಾತ್ರ ಇಷ್ಟು ಇಷ್ಟು ಜನ ಹೋಗಿ ಒಂದು ಹೆಣ್ಣು ಮಗಳ ಮೇಲೆ ಬೀಳೋದಿದೆಯಲ್ಲ, 25 ಜನ ಬೀಳೋದಿದೆಯಲ್ಲ, ಉಸಿರಾಡೋಕ್ಕೂ ಬಿಡದೆ ಒಂದು ಪಲ್ಲಂಗದಲ್ಲಿ ಬೀಳೋದಿದೆಯಲ್ಲ, ಅದರಷ್ಟ ಕ್ರೌರ್ಯ ಮತ್ತೊಂದಿಲ್ಲ. ಅದರಿಂದ ಈ ರೌಡಿಗಳನ್ನ, ಈ ನಿಕೃಷ್ಟವಾದಂಥ ಇಂಥ ವ್ಯಕ್ತಿಗಳನ್ನ ಒಸಕ್ಬೇಕು. ತಲೆ ಹಿಡ್ಕೊಂಡು ತಿನ್ನೋವು ಇವು ಎಂಥ ಆಯ್ಕ ತಿನ್ನೋ ರೌಡಿಗಳ್ರಿ. ಇವ್ರ ಜೊತೇಲಿ ಇನ್ಯಾವುದೋ ಕಾನೂನು ಸುವ್ಯವಸ್ಥೆ ಕೆಲವು ಅಧಿಕಾರಿಗಳು ಸೇರ್ಕೊಳ್ಳುವ ಆ ಆಯ್ಕ ತಿನ್ನೋವನ್ನ ನಾವೇನಂತ ಕರಿಬೇಕು? ಇವನಾದರೆ ತಲೆ ಹಿಡ್ಕೊಂಡು ತಿಂತಾವನೆ ಅಂತ ಕ್ಯಾಕರಿಸಿ ಮಖ ತುಂಬ ಇರ್ಬೋದು. ನಾವೇ ಟ್ಯಾಕ್ಸ್ ಕೊಟ್ಟು ಆ ಅಧಿಕಾರಿ ಸಾಕ್ತಿದ್ದಾಗ ಅವ್ನಿಗೆ ಉಗಿಯೋದಾದರೂ ಹೆಂಗೆ? ಕಾನೂನು ಸುವ್ಯವಸ್ಥೆ ಹದಗೆಡಿಸ್ಲಿಕ್ಕೆ ಬಂದ ಅಂತ ಈ ಇಬ್ಬರು ಅಂತ ಪ್ರಕರಣ ಬೇಕಾದ್ರೆ ದಾಖಲಿಸ್ತಾನೆ. ಈ ತಲೆಹಿಡ್ಕನ್ನು ನಾವು ಬಹಿರಂಗವಾಗಿ ಗೊಳಿಸ್ಬೇಕಾಗಿದೆ. ಯಾಕೆಂತಂದರೆ ಜನಜಾಗೃತಿ ಅನ್ನೋದು ಮುಖ್ಯ, ಮುಖ್ಯ, ಅತಿ ಮುಖ್ಯ. ಇಲ್ಲ ಅಂತಂದರೆ ಸುಧಾರಿಸೋಕ್ಕಾಗಲ್ಲ. ಕಾಲೇಜು ಮಕ್ಕಳಾದಿಯಾಗಿ, ಬೇರೆ ಮಕ್ಕಳಾದಿಯಾಗಿ ತಮ್ಮ ಹಣವನ್ನು ತೀರಿಸಲಿಕ್ಕೆ ಮಾಡುವಂಥ ಕೆಲಸ ಆಗುತ್ತೆ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಾಲೇಜುಗಳು ಮುಚ್ಚಲ್ಪಡ್ತಾ ಇರುವ ಸಂದರ್ಭದಲ್ಲಿ ಈ ಪ್ರೈವೇಟ್ ಶಾಲೆಗಳ ಫೀಸನ್ನು ಕಟ್ಟಲಿಕ್ಕಾಗದೇ ಇರೋರು ಕೆಲವರು ಬಲಿಯಾಗ್ತಾ ಇರೋದನ್ನು ನಾವು ಗಮನಿಸ್ತಿದ್ದೇವೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಆಲೋಚಿಸುವುದು ಎಲ್ಲ ನಿಟ್ಟಿನಲ್ಲಿ ಒಂದು ತಜ್ಞರ ಸಮಿತಿಯನ್ನು ಮಾಡಿ ಯಾವ್ಯಾವ ರೀತಿಯಾಗಿ ನಾವು ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚಿಸೋದು ಒಳ್ಳೆಯದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.